ಎಲ್ಲರಿಗೂ ನಮಸ್ತೆ. ಇವತ್ತಿನ ಮಾಹಿತಿ ನೋಡ್ಕೊಂಬರೋಣ. ಸತತವಾಗಿ 7 ಮಂಗಳವಾರ ಹನುಮಾನ್ ಚಾಲೀಸ ಪಠಣ ಮಾಡಿದರೆ ನಿಮ್ಮ ದೇಹಕ್ಕಾಗುವ ಪ್ರಯೋಜನಗಳು ಗೊತ್ತಾ? ಮಹಾನ್ ಸಂತ ಕವಿ ತುಳಸಿದಾಸರಿಂದ ರಚಿಸಲ್ಪಟ್ಟ ಹನುಮಾನ್ ಚಾಲೀಸವು ನಿಮ್ಮನ್ನು ಹನುಮಂತನ ಅಪ್ರತಿಮ ಶಕ್ತಿ, ಭಕ್ತಿ ಮತ್ತು ಆಂತರಿಕ ನೆಮ್ಮದಿಯ ದೇವತೆಯೊಂದಿಗೆ ಆಳವಾಗಿ ಸಂಪರ್ಕಿಸುವ ಪವಿತ್ರ ಸೂತ್ರವಾಗಿದೆ. ಒತ್ತಡ, ಅನಿಶ್ಚಿತತೆ ಮತ್ತು ಭಯ ಮನಸ್ಸಿನ ಶಾಂತಿಯನ್ನು ಹೆಚ್ಚಾಗಿ ಮರೆಮಾಡುವ ಸಮಯದಲ್ಲಿ ಸತತ 7 ಮಂಗಳವಾರಗಳ ಕಾಲ ಹನುಮಾನ್ ಚಾಲೀಸ ಪಠಣ ಮಾಡಿದರೆ ಧೈರ್ಯ, ಭಾವನಾತ್ಮಕ ಸಮತೋಲನ ಮತ್ತು ದೈವಿಕ ರಕ್ಷಣೆಯನ್ನು ಜಾಗೃತಗೊಳಿಸುತ್ತದೆ. ಸತತವಾಗಿ 7 ಮಂಗಳವಾರದಂದು ಹನುಮಾನ್ ಚಾಲೀಸವನ್ನು ಓದುವುದು ನಿಮ್ಮ ಆಂತರಿಕ ಜಗತ್ತನ್ನು ಹೇಗೆ ಪರಿವರ್ತಿಸುತ್ತದೆ ಗೊತ್ತಾ? ವೈದಿಕ ಜ್ಯೋತಿಷ್ಯದಲ್ಲಿ ಮಂಗಳವಾರವನ್ನು ಮಂಗಳ ಗ್ರಹ ಆಳುತ್ತದೆ. ಈ ಗ್ರಹವು ಶಕ್ತಿ, ಧೈರ್ಯ ಮತ್ತು ಕ್ರಿಯೆಯೊಂದಿಗೆ ಸಂಬಂಧಿಸಿದೆ. ಹನುಮಾನ್ ಹೇರಳವಾಗಿ ಸಾಕಾರಗೊಳಿಸುವ ಎಲ್ಲ ಗುಣಗಳು ಮಂಗಳವಾರದಂದು ಹನುಮಾನ್ ಚಾಲೀಸ ಪಠಣವು ಭಕ್ತರ ಶಕ್ತಿಗಳನ್ನು ಈ ಗುಣಲಕ್ಷಣಗಳೊಂದಿಗೆ ಜೋಡಿಸುತ್ತದೆ ಎಂದು ನಂಬಲಾಗಿದೆ. ಮತ್ತೊಂದೆಡೆ ಪವಿತ್ರ ಸಂಖ್ಯೆ 7 ಹಿಂದೂ ಧರ್ಮದಲ್ಲಿ ಹೆಚ್ಚಿನ ಮಹತ್ವವನ್ನು ಹೊಂದಿದೆ ಮತ್ತು 7 ಚಕ್ರಗಳು, ವಾರದ 7 ದಿನಗಳು, 7 ಸಪ್ತ ಋಷಿಗಳು ಮತ್ತು ಆಧ್ಯಾತ್ಮಿಕ ಪೂರ್ಣಗೊಳಿಸುವಿಕೆಯ ಚಕ್ರವನ್ನು ಪ್ರತಿನಿಧಿಸುತ್ತದೆ. ಹನುಮಾನ್ ಜಯಂತಿ 2025, ಹನುಮಂತ ಪಂಚಮುಖಿ ಅವತಾರ ತಾಳಿದ್ದೇಕೆ? ಪಂಚಮುಖಿ ಹನುಮಂತನನ್ನು ಹೇಗೆ ಪೂಜಿಸಬೇಕು ನೋಡಿ. ಅದರಿಂದ 7 ವಾರಗಳ ಅವಧಿಯು ಭಕ್ತರ ಮನಸ್ಸು
ಮತ್ತು ಚೈತನ್ಯವು ಭಯ, ಅಡೆತಡೆಗಳು ಮತ್ತು ನಕಾರಾತ್ಮಕತೆಯನ್ನು ಕ್ರಮೇಣ ಮತ್ತು ಸಂಪೂರ್ಣವಾಗಿ
ತೊಡೆದುಹಾಕಲು ಅನುವು ಮಾಡಿಕೊಡುತ್ತದೆ.
ಇದು ಹನುಮನ ಮೇಲಿನ ನಿಮ್ಮ ಭಕ್ತಿಯನ್ನು ಆಳಗೊಳಿಸುತ್ತದೆ. 7 ಮಂಗಳವಾರದಂದು ಹನುಮಾನ್ ಚಾಲೀಸ ಪಠಿಸುವುದರಿಂದಾಗುವ ಪ್ರಯೋಜನಗಳು. ಆದ್ದರಿಂದ ಶಕ್ತಿಶಾಲಿ ಹನುಮಾನ್ ಚಾಲೀಸವನ್ನು ದಿನದಲ್ಲಿ ಒಂದು ಬಾರಿಯಾದರೂ ಪಠಣೆಯನ್ನು ಮಾಡಿ. ನಿಮ್ಮ ಆಂತರಿಕ ಯೋಧನನ್ನು ಜಾಗೃತಗೊಳಿಸಿ. 7 ಮಂಗಳವಾರಗಳನ್ನು ಹನುಮಾನ್ ಚಾಲೀಸಾಗೆ ಅರ್ಪಿಸುವ ಮೂಲಕ ನೀವು ಅವನ ಅದಮ್ಯ ಶಕ್ತಿಯು ನಿಮ್ಮ ಮೂಲಕ ಹರಿಯುವುದನ್ನು ಅನುಭವಿಸುವಿರಿ.
ಪ್ರತಿಯೊಂದು ಶ್ಲೋಕವು ನಿಮ್ಮ ಆತ್ಮವಿಶ್ವಾಸವನ್ನು ಬೆಳೆಸುತ್ತದೆ. ಎಂದಿಗೂ ಹಿಂದೆ ಸರಿಯದ ಯೋಧನಂತೆ ಜೀವನದ ಸವಾಲುಗಳನ್ನು ಎದುರಿಸಲು ನಿಮಗೆ ಸಹಾಯ ಮಾಡುತ್ತದೆ. ನಿಮ್ಮ ನರಮಂಡಲವನ್ನು ಶಾಂತಗೊಳಿಸುತ್ತದೆ. ನಿಮ್ಮ ದಿನನಿತ್ಯದ ಸವಾಲುಗಳಿಂದಾಗುವ ಒತ್ತಡ ಹಾಗೂ ಆತಂಕ ಮತ್ತು ಅತಿಯಾದ ಒತ್ತಡಕ್ಕೆ ಒಳಗಾಗುವುದು ಸುಲಭ. ಈ 40 ಶ್ಲೋಕಗಳ ಸ್ತೋತ್ರವನ್ನು ಪಠಿಸುವುದರಿಂದ ನಿಮ್ಮ ಆಲೋಚನೆಗಳನ್ನು ಶಾಂತಗೊಳಿಸುತ್ತದೆ, ಆಶಾವಾದವನ್ನು ಪುನರುಜ್ಜೀವನಗೊಳಿಸುತ್ತದೆ ಮತ್ತು ಜೀವನದ ಅಡೆತಡೆಗಳನ್ನು ಎದುರಿಸಲು ನಿಮಗೆ ಆಶಾದಾಯಕ ಮನಸ್ಥಿತಿಯನ್ನು ಒದಗಿಸುತ್ತದೆ. ಋಣಾತ್ಮಕ ಶಕ್ತಿ ಕ್ಷೇತ್ರವನ್ನು ಸೃಷ್ಟಿಸುತ್ತದೆ. ಹನುಮಾನ್ ಚಾಲೀಸಾ ಪಠಿಸುವುದರಿಂದ ನಿಮ್ಮ ಸುತ್ತಲೂ ಶಕ್ತಿಯುತವಾದ ಶಕ್ತಿಯ ಗುರಾಣಿಯನ್ನು ಸೃಷ್ಟಿಸುತ್ತದೆ. ಭಾವನಾತ್ಮಕ, ದೈಹಿಕ ಮತ್ತು ವೃತ್ತಿಪರ ಮಟ್ಟಗಳಲ್ಲಿಯೂ ರಕ್ಷಣೆ ನೀಡುತ್ತದೆ. ನಿಯಮಿತ ಜಪದಿಂದ ನೀವು ಹೊಸ ವೃತ್ತಿ ಅವಕಾಶಗಳು, ಸುಧಾರಿತ ಮಾನಸಿಕ ಆರೋಗ್ಯ ಮತ್ತು ದೈಹಿಕ ಕಾಯಿಲೆಗಳಿಂದ ಕ್ರಮೇಣ ಪರಿಹಾರವನ್ನು ಗಮನಿಸಲು ಪ್ರಾರಂಭಿಸಬಹುದಾಗಿದೆ.
ಹಾಗಾಗಿ ಶಕ್ತಿಶಾಲಿ ಹನುಮಾನ್ ಚಾಲೀಸವನ್ನು ಪಠಿಸುತ್ತಾ ಇರಿ. ಎಲ್ಲರಿಗೂ ಶುಭವಾಗಲಿ. ಜೈ ಶ್ರೀರಾಮ್.